Hi children, good morning.
Good morning, teacher.
ಕತೆ ಹೇಳೋದೇ? ಕತೆ. ಕತೆ ಯಾವ್ದ್ರ ಬಗ್ಗೆ ಐತೆ ಅಂದ್ರ, ಎರಡ ಬೆಕ್ಕಗಳಿರ್ತಾವ. ಬೆಕ್ಕಗಳಿರ್ತಾವ ನಿಮ್ಮ ಮನ್ಯಾಗೆಲ್ಲ. ಅವ್ ಏನ್ ಮಾಡ್ತಿರ್ತಾವ ಅಂದ್ರ, ಎರಡ್ ಬೆಕ್ಕು ಕೂಡ್ರೆ ಏನ್ ಮಾಡ್ತಾವ ಗೊತ್ತಿಲ್ಲ? ಏನ್ ಮಾಡ್ತಾವ? ಜಗಳಾಟ. ಅವ್ ಒಂದೊಂದ ಇದ್ರ ಅಷ್ಟೇ ಚಲೋ ಇರ್ತಾವ. ಎರಡ್ ಬೆಕ್ಕು ಕೂಡಿದಂದ್ರ ಏನ್ ಮಾಡ್ತಾವ? ಉಗುರ್ಕೊಂತ ಒಂದ್ ಐತಿ, ಮತ್ತೊಂದು ಉಗುರ್ಕೊಂತೈತಿ, ಎರಡು ಜಗಳ ಆಡ್ತಿರ್ತಾವಲ್ಲ. ನೋಡಿಲ್ಲ ಮನ್ಯಾಗ ಜಗಳ ಆಡುದು? ಒಮ್ಮೆ ಏನಾಗಿತ್ತಂದ್ರ, ಎರಡ್ ಬೆಕ್ಕುಗಳು ಕೂಡಿ ಬೆಣ್ಣೆ ತಗೊಂಡ್ ಮಾಡ್ಕೊಂಡ್ ಬಂದಿರ್ತಾವ. ಒಂದ್ ಮನ್ಯಾಗ ಬೆಣ್ಣಿ ತಗೊಂಡ್ ಬಂದಿರ್ತಾವು. ಅವು ಏನಂದ್ರ, ನನಗ್ ಹೆಚ್ಚು ನನಗ್ ಹೆಚ್ಚು ಅಂತ ಹೇಳಿ ಏನ್ ಮಾಡ್ತಿರ್ತಾವು? ಜಗಳ ಆಡ್ತಿರ್ತಾವ. ಬೆಣ್ಣಿ ಹೆಂಗ್ ಪಾಲ ಹಚ್ಕೋತಾವು? ಸ್ವಲ್ಪ ಒಬ್ರಿಗೆ ಹಚ್ಕೊತಾವ, ಒಬ್ರ ಕಡೆ ಬರ್ಬೋದು. ಸಮಾನ ಬರ್ಲಾಕ ಹೆಂಗ್ ಸಾಧ್ಯತೆ ಇಲ್ಲ. ಅದಕ್ಕ ಎಡ್ಡು ಒಟ್ಟ ನಡುವು ಏನಿರ್ತಾವ ಅಂದ್ರ ಬೆಣ್ಣಿ ಇರ್ತಾವು. ನನಗೂ ಹೆಚ್ಚ ಅಂತ ಹೇಳಿ ಒಂದ್ ಬೇಕಾತೈತಿ, ನನಗೆ ಹೆಚ್ಚ ಒಂದ್ ಬೇಕಾತೈತಿ. ಹಿಂಗಾಗಿ ಒಟ್ಟು ಜಗಳ ಸ್ಟಾರ್ಟ್ ಮಾಡ್ತಾವು. ಅವಾಗ ಒಂದ್ ಗಿಡದೊಳಗೆ, ಗಿಡದ ಬಡ್ಡ್ಯಾಗ ಕೂತ್ ಏನ್ ಮಾಡ್ತಾವು ಇವು? ಜಗಳ ಆಡ್ದ ಮಂಗ್ಯ ನೋಡ್ತೈತಿ, ಗಿಡದ ಮ್ಯಾಗಿನ ಮಂಗ್ಯ. ಅದು ನೋಡಿ ಏನ್ ಮಾಡ್ತೈತಿ ಅಂದ್ರ, ಇವ್ ಬೆಕ್ಕುಗಳ ಎರಡು ಜಗಳ ಆಡತ್ತವು, ಇದ್ರ ಲಾಭ ತಗೋಬೇಕಂತ ಹೇಳಿ ಅದ್ ಏನ್ ಮಾಡ್ತೈತಿ? ಟನ್ ಅಂತ ಹೇಳಿ ಗಿಡದಾಗಿಂದ ಕೆಳಗ್ ಜಿಗಿತೈತಿ. ಜಿಗರ ಅದ್ರ ಅಂತ ಒಂದ್ ತಕ್ಕಡಿ ಇರ್ತೈತಿ, ತಕ್ಕಡಿ ತೊಗೊಂಡ್ ಜಿಗಿತೈತಿ ಅದು. ಅವಾಗ ಅವ್ ಎರಡು ಏನ್ ಬೆಕ್ಕುಗಳು ಜಗಳ ಆಡತ್ತಲ್ಲ, ಅವ್ರಿಗೆ ಎರಡು ಬೆಕ್ಕುಗಳಿಗೆ ಮಂಗ್ಯ ಏನ್ ಹೇಳ್ತೈತಿ? ಸಮಾಧಾನ ಹೇಳ್ತೈತಿ. ನೀವ್ ಇಬ್ರು ಜಗಳ ಆಡ್ಬೇಡ್ರಿ, ನಿಮ್ ಇಬ್ಬರಿಗೆ ನಾ ಏನ್ ಮಾಡ್ತೇನೋ ಸಮಭಾಗಗಳನ್ನಾಗಿ ಮಾಡಿ ಜಗಳ ಆಡದಾಗ ಇಬ್ಬರಿಗೆ ಸಮಪಾಲ್ ಮಾಡ್ಕೊಡ್ತಾನ ಅಂತ ಹೇಳ್ತೈತಿ. ಬೆಣ್ಣೆ ತಕ್ಕಡಿ ಒಳಗ ಏನ್ ಮಾಡ್ತೈತಿ? ತಕ್ಕಡಿ ಇರ್ತೈತಿ ಇಲ್ಲ? ಹಿಂಗ ತಕ್ಕಡಿ ಇರ್ತೈತಿ ಇಲ್ಲಿ. ಇದ ಇಲ್ಲಿ ಒಂದ್ ತಕ್ಕಡಿ ಇರ್ತೈತಿ. ಇಲ್ಲಿ ಏನಾಗಿರ್ತೈತಿ ಅಂದ್ರ, ಇಲ್ಲೇ ಒಂದ್ ತುಸು ಬೆಣ್ಣಿ ಹಾಕ್ತೈತಿ. ಇಲ್ಲೊಂದಿಟ್ಟು ಬೆಣ್ಣಿ ಇರ್ತೈತಿ, ಇಲ್ಲೊಂದಿಟ್ಟು ಬೆಣ್ಣಿ ಇರ್ತೈತಿ. ಎರಡು ಕಡೆ ಅರ್ಧ ಅರ್ಧ ಮಾಡಿ ಬೆಣ್ಣಿ ಇರ್ತೈತಿ. ಇಡಾನ ಹಿಂಗ ತಕ್ಕಡಿ ಮ್ಯಾಲ ಇತ್ತಾನ, ಮತ್ತೆ ಒಂದ್ ಕಡೆ ಕೆಳಗಾಗುದು, ಒಂದ್ ಕಡೆ ಮ್ಯಾಲ ಆಗುದಿಲ್ಲ. ಅದ ಕರೆಕ್ಟ್ ಇಡ್ಲಾಕ ಹೆಂಗ್ ಸಾಧ್ಯತೆ? ಈಗ ಆಮೇಲೆ ಏನ್ ಮಾಡ್ತೈತಿ? ಒಂದ್ ಕಡೆ ಮ್ಯಾಲ ಆತೈತಿ, ಒಂದ್ ಕಡೆ ತಳಗ ಆತೈತಿ. ಯಾವ ಕಡೆ ತಳಗಾಗಿರ್ತೈತಿಲ್ಲ ಅದು ವಜ್ಜ ಇರ್ತೈತಿ, ಮ್ಯಾಲ ಆಗಿದ್ದು ಹಂಗ ಇರ್ತೈತಿ, ಕಡಿಮೆ ಇರ್ತೈತಿ ಅದು. ಅದ್ ಏನ್ ಹೇಳ್ತೈತಿ ಅಂದ್ರ, ಮಂಗ್ಯ ಈ ಕಡೆ ಹೆಚ್ಚಾಗೈತಿ, ಈ ಕಡೆ ಸ್ವಲ್ಪ ನಾತಿತ್ತು, ಎರಡು ಸಮ ಮಾಡ್ತೀನಿ ಅಂತ ಹೇಳ್ತೈತಿ. ಈಚೆ ಕಡೆ ಸ್ವಲ್ಪ ತಿಂತೈತಿ, ಈಚೆ ಕಡೆ ತಿನ್ನೋಟಿಗೆನ ಈಚೆ ಕಡೆ ಬಾಳ ಆಗಿರ್ತೈತಿ, ಇದ ಹಗರ ಆಗಿರ್ತೈತಿ. ಮತ್ತ್ ಈಚೆ ಕಡೆ ಬಾಳ ಬಾಳ ಆಗೈತಿ, ಈಚೆ ಕಡೆ ಸ್ವಲ್ಪ ತಿಂತನು, ಎರಡು ಸಮ ಆಗ್ತೈತಿ ಅಂತ ಏನ್ ಮಾಡ್ತೈತಿ ಅದ ಮಂಗ್ಯ? ಮತ್ತ್ ಈಚೆ ಕಡೆ ಸ್ವಲ್ಪ ತಿಂತೈತಿ. ಯಾವ ಕಡೆ ಬಾಳ ಆಗಿರ್ತೈತಿಲ್ಲ ಆ ಕಡೆ ಸ್ವಲ್ಪ ಸ್ವಲ್ಪ ತಿನ್ಕೋತ ಬರ್ತೈತಿ. ಮತ್ತ್ ಇದು ಹಗರ ಆತೈತಿ, ಈಚೆ ಕಡೆ ಬಾಳ ಆತೈತಿ, ಈಚೆ ಕಡೆ ತಿಂತೈತಿ. ಹಿಂಗ ಹೆಚ್ಚ ಆದದ ಆದದ ಹಂಗ ತಿನ್ಕೋತ ತಿನ್ಕೋತ ಏನ್ ಮಾಡ್ತೈತಿ ಅದ್ ಮಂಗ್ಯ? ಎಲ್ಲಾ ಬೆನ್ನಿ ತಿಂದು ಬಿಡ್ತೈತಿ ಅದು. ಎಲ್ಲಾ ಬೆನ್ನಿ ತಿಂದ ಬಳಕ ಇವು ಇನ್ನ ಪಾಲನೆ ಮಾಡ್ಕೊಡ್ತಾನ ಮಂಗನ, ಇವ್ ನಮಗೆಲ್ಲಾ ಸರಿಯಾಗಿ ನ್ಯಾಯ ಒದಗಿಸ್ಕೊಡ್ತಾನ ಅಂತ ಹೇಳಿ ಇವ್ ನೋಡ್ಕೋತ ಕೂತಿರ್ತಾವ. ಹಿಂಗ ಹೆಚ್ಚಿಕೊಂತ ಇಚ್ಚಿಕೊಂತ ಬೇಕು ಅವ್ನು ತಿಳ್ಕೊತಾನೆ, ಎರಡು ಇಬ್ಬರಿಗೆ ಸಮ ಮಾಡ್ಕೊತಾನ ನೋಡ್ಕೋತ ಕೂತಿರ್ತಾವು. ಆ ಈಚೆ ಕಡೆ ಹೆಚ್ಚಾಗೈತಿ, ಈಚೆ ಕಟ್ತೈತಿ, ಈಚೆ ಕಡೆ ಹೆಚ್ಚಾಗೈತಿ, ಈಚೆ ಕಟ್ತೈತಿ ಮಂಗ್ಯ. ಹಿಂಗ್ ಮಾಡಿ ಎರಡು ತಕಡ್ಯಾಗಿನವು ಬೆನ್ನಿ ಎಲ್ಲ ತಿಂದು ಬಿಡ್ತಾವ, ತಿಂದು ಬಿಡ್ತೈತಿ ಅದ್ ಮಂಗ್ಯ. ನೋಡಿ, ಅವ್ ಬೆಕ್ಕುಗಳು ಹಿಂಗ ನೋಡ್ತಾವು, ಎಲ್ಲ ಖಾಲಿ ಆಗ್ಬಿಡ್ತೈತಿ. ಅವಾಗ ಮಂಗ್ಯ ಏನ್ ಮಾಡ್ತೈತಿ? ಸಣ್ಣ ಗಿಡದಾಗ ಹೋಗಿ ಕೂತ್ ಬಿಡ್ತೈತಿ. ಹೊಟ್ಟೆ ತುಂಬಾ ಬೆನ್ನಿ ತಿಂದ ಏನ್ ಮಾಡ್ತೈತಿ ಅದು? ಗಿಡದಾಗ ಹೋಗಿ ಕೂತ್ ಬಿಡ್ತೈತಿ. ಇವು ಅವಾಗ ವಿಚಾರ ಮಾಡ್ತಾವ, ಈ ಮಂಗಣ್ಣ ನಮಗೆಲ್ಲ ಮೋಸ ಮಾಡಿದ್ಲ ಅಂತ ಹೇಳಿ ಅವಾಗ ವಿಚಾರ ಮಾಡ್ತಾವ. ಇದ್ರಿಂದ ಏನ್ ತಿಳಿತು? ಇಬ್ಬರ ಜಗಳದಿಂದ ಯಾರಿಗ್ ಲಾಭ ಇದ್ರಾಗ? ಮೂರನೇದವ್ರಿಗೆ ಲಾಭ ಐತಿಲ್ಲ. ಈ ಕಥೆಯ ನೀತಿ ಏನಂದ್ರ ಇಬ್ಬರ ಜಗಳ ಮೂರನೇದವರಿಗೆ ಲಾಭ. ತಿಳಿತಾ?